ಇದ್ಲಾಪುರ ಗ್ರಾಮದಲ್ಲಿ ಕಿಚ್ಚನ ಅಭಿಮಾನಿಗಳಿಂದ ಶಾಲಾ ಮಕ್ಕಳಿಗೆ ನೋಟ್ ಬುಕ್, ಪೆನ್ ವಿತರಣೆ. ಹೌದು, ಕುಷ್ಟಗಿ ತಾಲೂಕಿನ ತಾವರಗೇರ ಹೋಬಳಿಯ ಇದ್ಲಾಪುರ ಗ್ರಾಮದಲ್ಲಿ ಅಭಿನವ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ಜನ್ಮದಿನದ ಅಂಗವಾಗಿ ಕಿಚ್ಚನ ಅಭಿಮಾನಿಗಳು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್, ಪೆನ್ ಅನ್ನ ವಿತರಣೆ ಮಾಡಿದ್ರು. ಗ್ರಾಮದಲ್ಲಿ ಕಿಚ್ಚನ ಜನ್ಮದಿನದ ಸಂಭ್ರಮೋತ್ಸವದ ಜೊತೆಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂತೆ ಸ್ವಯಂ ಪ್ರೇರಿತವಾಗಿ ಕಿಚ್ಚನ ಅಭಿಮಾನಿಗಳು ಶಾಲಾ ಮಕ್ಕಳಿಗೆ ಊಟ ಮತ್ತು ಬುಕ್, ಪೆನ್ ವಿತರಿಸಿದ್ರು. ಈ ಸಂದರ್ಭದಲ್ಲಿ ಬಾಳೇಶ್ ಬೋಗಾಪುರ ಗ್ರಾಮ ಪಂಚಾಯಿತಿ ಸದಸ್ಯರು ಶಶಿವ ಶಂಕರ್ ದೇಸಾಯಿ, ಅಮರೇಗೌಡ ಕುಲಕರ್ಣಿ, ದೇವಪ್ಪ ಬೋಗಾಪುರ, ಪಡಿಯಪ್ಪ, ಮಾಜಿ ಎಸ್ಡಿಎಂಸಿ ಅಧ್ಯಕ್ಷರು ಆಂಜನೇಯ ಬಿಸನಾಳ, ರುದ್ರಗೌಡ ಹಂಚಿನಾಳ, ಕರೇಗೌಡ ಕೇರಿಹೋಲ, ಗೆಳೆಯರ ಬಳಗದ ಅಧ್ಯಕ್ಷರು ನಾಗರಾಜ ಬಿಸನಾಳ, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಊರಿನ ಗ್ರಾಮಸ್ಥರು, ಶಿಕ್ಷಕ ಬಳಗದವರು ಪಾಲ್ಗೊಂಡಿದ್ರು. ವರದಿ ಬಾಳಪ್ಪ ಕೇರಿಹೊಲ.